ಓಂ ದ್ರಾಂ ದ್ರೀಂ ದ್ರೌಂ ಸಹ ಶುಕ್ರಾಯ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ಇವತ್ತು ಈ ಕೆಲವೊಂದು ಈ ರಾಶಿ ಭವಿಷ್ಯ ಹೇಳ್ತಾರೆ. ಅಂದರೆ ಕೆಲವೊಂದು ಎಪಿಸೋಡ್ ನೋಡ್ತಾ ಇದ್ದೆ ಯೂಟ್ಯೂಬಲ್ಲಿ, TV ವಾಹಿನಿಗಳಲ್ಲಿ. ಅಲ್ಲೇನು ಟೈಟಲ್ ಹಾಕಿದ್ದಾರೆ, ನಮ್ಮ ಟೈಟ್ಲ್ ನೋಡಿದ ತಕ್ಷಣ ಗೊತ್ತಾಗಿರುತ್ತೆ ನಿಮಗೆ. 2025ನೇ ವರ್ಷದಲ್ಲಿ ಈ ಮೂರು ರಾಶಿಯವರಿಗೆ ಮದುವೆ ಯೋಗನೇ ಇಲ್ಲ, ಏಳಿಗೆನೇ ಆಗಲ್ಲ, ಹಂಗೆ ಹಿಂಗೆ ಅಂತ ಹೆದರಿಸ್ತಾರೆ. ಯಾಕೆಂದರೆ ಇವತ್ತು ರಾಶಿ ಭವಿಷ್ಯಕ್ಕೆ ಎಷ್ಟು ಒಲವಿದೆ ಅಂದರೆ ಹೇಳ್ಕೊಳ್ಳೋಕ್ಕೆ ಆಗಲ್ಲ, ಅಷ್ಟೊಂದು ಜನಗಳಿಗೆ ಆಸೆ ರಾಶಿ ಭವಿಷ್ಯ ಅಂದರೆ. ಈ ರಾಶಿ ಭವಿಷ್ಯ ಯಾರ್ಯಾರು ನೋಡ್ತೀರಾ, ಯಾರ ಮನಸ್ಸು ಕೆಟ್ಟಿರುತ್ತೆ ಅವ್ರು ಮಾತ್ರ ರಾಶಿ ಭವಿಷ್ಯ ನೋಡ್ತಾರೆ. ಮನಸ್ಸು ಚೆನ್ನಾಗಿದ್ದವ್ರು ಯಾರೂ ನೋಡಲ್ಲ, ಸಾಧ್ಯನೇ ಇಲ್ಲ. ಮನಸ್ಸು ಚೆನ್ನಾಗಿದ್ದವರು ಅರ್ಥ ಮಾಡ್ಕೋತಾರೆ ಸುಳ್ಳು ಸತ್ಯನಾ ಅಂತ. ಯಾರ ಮನಸ್ಸು ಚೆನ್ನಾಗಿಲ್ಲ ಅವನು ಸುಳ್ಳು ಹೇಳ್ತಾನೆ ಅಂತ ಗೊತ್ತಿದ್ರೂ ಕೂಡ ನೋಡೋದು. ಯಾಕೆಂದರೆ ಏನೋ ಒಂದು ಒಳ್ಳೇದು ಹೇಳ್ತಾನ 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 ಅಂತ ನೋಡ್ಕೊಂಡು ಕೂತ್ಕೊಳ್ಳೋಕ್ಕೆ. ಹುಚ್ಚರ ಸಂತೆ ಅಂತ ಹೇಳ್ತೀನಿ ರಾಶಿ ಭವಿಷ್ಯ ನೋಡೋರ ಕತೆ. ಅದರಲ್ಲೂ ಹೆಚ್ಚಾಗಿ ಹಿರಿಯರುಗಳು ರಾಶಿ ಭವಿಷ್ಯ ನೋಡೋದ್ರಲ್ಲಿ ಎತ್ತಿದ ಕೈ ಎತ್ತಿದ ಕೈ. ಆ ರಾಶಿ ಭವಿಷ್ಯ ನೋಡೋದ್ರಿಂದ ಏನಾಗುತ್ತೆ, ನಿಮ್ಮ ಮನೆಯ ಮಕ್ಕಳ ಜೀವನ ನೀವೇ ಹಾಳು ಮಾಡಾಕ್ತೀರ, ಹಾಳು ಮಾಡಾಕ್ತಾಯಿದ್ದೀರಾ. ಏ ಅವ್ನು ರಾಶಿ ಭವಿಷ್ಯ ಹೇಳು ಹೇಳ್ದ, ಇವನಿಗೆ ಗೌರ್ಮೆಂಟ್ ಜಾಬ್ ಯೋಗ ಇದೆ ಅಂತ, ಏ ಟ್ರೈ ಮಾಡು ಟ್ರೈ ಮಾಡು ಅಂತ ಹಿಂಸೆ ಕೊಡೋದು. ಅವರು ಓದಿ ಓದಿ ಮಡ್ಗೋದು, ಅಲ್ಲಿ ಫೇಲ್ ಆಗ್ತಾ ಇರ್ತಾರೆ. ಸೊ ಮದುವೆ ಟೈಮ್ ಬಂತು, ಏ ರಾಶಿ ಭವಿಷ್ಯ ಇವ್ರು ಹೇಳ್ತಾ ಇದ್ದಾರೆ ತುಂಬ ಯೋಗ ಇದೆಯಂತೆ ಈ ರಾಶಿಯವರಿಗೆ, ನನ್ನ ಮಗಳಿಗೆ ಮದುವೆ ಹುಡುಕ್ತಾ ಇದ್ದೀನಿ, ಈ ಗುರುಜಿ ಹೇಳ್ಬಿಟ್ಟಿದ್ದಾರೆ ಅಂತ. ಇಲ್ಲಿ ನೋಡಿದರೆ ನಂಗೆ ಅದು ಸೆಟ್ ಆಗ್ತಾಯಿಲ್ಲ, ಇದು ಸೆಟ್ ಆಗ್ತಾಯಿಲ್ಲ, ಇಷ್ಟನೇ ಆಗ್ತಿಲ್ಲ ಅಂತ ಬಿಡ್ತಾ ಇರ್ತಾರೆ. ಇದು ಯಾಕೆ ಹಿಂಗಾಗುತ್ತೆ ಅಲ್ವಾ? ರಾಶಿ ಭವಿಷ್ಯ ಅಂತಕ್ಕಂಥದ್ದು ಶಾಸ್ತ್ರದಲ್ಲಿ ಕೊಟ್ಟೇ ಇಲ್ಲ, ಕೊಟ್ಟೇ ಇಲ್ಲ. ರಾಶಿನ ಏನು ಕೊಟ್ಟಿದ್ದಾರೆ ಫಸ್ಟ್ ಆಫ್ ಆಲ್ ತಿಳ್ಕೊಳ್ಳಿ. ಒಂದು ರಾಶಿ ಅಂದರೆ ಚಂದ್ರ, ಚಂದ್ರಗ್ರಹ ಯಾವ ರಾಶಿಗೋ ಕೂತ್ಕೊಳ್ಳುತ್ತೋ ಅದೇ ನಿಮ್ಮ ರಾಶಿ ಆಗಿರುತ್ತೆ. ಚೆಕ್ ಮಾಡ್ಕೊಳ್ಳಿ ಇದನ್ನು. ಹಾಗೆ ಆ ಚಂದ್ರಗ್ರಹ ಒಂದು ನಕ್ಷತ್ರದಲ್ಲಿ ಕೂತಿರ್ತಾನೆ. ಆ ನಕ್ಷತ್ರ ಯಾವುದು ನಿಮಗೆ ಬರುತ್ತೋ ಅಲ್ಲಿಂದ ನಿಮ್ಮ ದಶಾಧಿಪತಿ ಸ್ಟಾರ್ಟ್ ಆಗುತ್ತೆ. ಆ ದಶಾಧಿಪತಿ ಏನು ಮಾಡುತ್ತೆ? ಫಲ ಕೊಡುತ್ತೆ. ಮದುವೆ ಜೀವನ ಚೆನ್ನಾಗಿರುತ್ತಾ, ಜಾಬ್ ಚೆನ್ನಾಗಿರುತ್ತಾ, ಹೆಲ್ತ್ ಚೆನ್ನಾಗಿರುತ್ತಾ, ಅಲ್ಲಿಂದ ದಶಾ ಟು ದಶಾ, ದಶಾ ಟು ದಶಾ ಚೇಂಜ್ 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 ಆಗ್ತಾ ಹೋಗುತ್ತೆ. ಏಕೆಂದರೆ ಎಲ್ಲ ಗ್ರಹದ ದಶಗಳು ಕೂಡ ಇಷ್ಟಿಷ್ಟು ವರ್ಷ ಅಂತ ಇರುತ್ತೆ. ಅದಕ್ಕೋಸ್ಕರ ಈ ರಾಶಿನ ಕೊಟ್ಟಿದ್ದಾರೆ ಹೊರತು ರಾಶಿ ಭವಿಷ್ಯನೇ ನೋಡ್ಕೊಬಿಡಿ ಅಂತ ಕೊಟ್ಟಿಲ್ಲ.
ಯಾವುದಾದ್ರೂ ಒಬ್ಬ ಆಸ್ಟ್ರಾಲಜರ್ ಹೇಳ್ಬಿಡ್ಲಿ ರಾಶಿಯಿಂದ ಈ ಗ್ರಹ ಕೌಂಟ್ ಆಗುತ್ತೆ ಅಂತ, ತೋರಿಸ್ಬಿಡ್ಲಿ ನೋಡೋಣ. ಆಸ್ಟ್ರಾಲಜಿಲಿ ಪ್ರೂಫ್ ತೋರಿಸ್ಬಿಡ್ಲಿ ನೋಡೋಣ, ಇಲ್ಲಿಂದ ಹಿಂಗೆ ಕೌಂಟ್ ಆಗುತ್ತೆ ಅಂತ. ನಾವು ವರ್ಷ ಭವಿಷ್ಯ ಹೇಳ್ತೀವಿ ಲಗ್ನದಿಂದ. ಜಾತಕ ನೋಡ್ಬೇಕಾದ್ರೆ ಲಗ್ನ ಯಾಕೆ ನೋಡ್ತಾರೆ? ಈಗ ರಾಶಿ ಭವಿಷ್ಯ ಹೇಳ್ತಾರಲ್ವಾ, ನೀವು ಜನ ಹೋಗ್ತೀರಲ್ವಾ ಕನ್ಸಲ್ಟೇಷನ್ಗೆ ಮತ್ತೊಂದಕ್ಕೆ ಇದಕ್ಕೆ ಅಂತ, ನಿಮ್ಮ ರಾಶಿಯಿಂದ ಹೇಳಲ್ಲ ಅವರು, ಲಗ್ನದಿಂದ ನೋಡ್ತಾರೆ. ಅವಾಗ ಯಾಕೆ ನೋಡ್ತಾರೆ? ಜನರಿಗೆ ಅಳ್ಳಿಗೆ ಬೀಳ್ಸೋದು ಫಸ್ಟು. ರಾಶಿ ಭವಿಷ್ಯ ಹೇಳಿ ಹೇಳಿ ಅಲ್ಲಿ ಹೇಳೋದು ಸುಳ್ಳೇ. ಯಾಕೆಂದರೆ ಬ್ಯಾಡ್ ಗೈಡೆನ್ಸ್. ಇವತ್ತು ರಾಶಿ ಭವಿಷ್ಯ ಹೇಳೋರ ಕತೆ ಏನು ಅಂದರೆ ಬ್ಯಾಡ್ ಗೈಡೆನ್ಸ್ ಕೊಟ್ಟು ಒಬ್ಬರು ಮನೆ ಹಾಳು ಮಾಡೋ ಕೆಲಸ. ನಿಮಗೆ ಯಾಕೆ ಸರ್, ಅವ್ರು ಹೆಂಗಾರ ಮಾಡ್ಕೊಳ್ಳಿ ಬಿಡಿ, ಇರ್ಬೋದು. ನಾನು ಇದನ್ನು ಸ್ವಲ್ಪ ಮಾತಾಡಿದರೆ ಎಷ್ಟೋ ಜನ ಸೇಫ್ ಆಗ್ತೀರಾ, ಅಟ್ಲೀಸ್ಟ್ ಪುಣ್ಯ ಇದ್ದವ್ರು ಸೇಫ್ ಆಗ್ತೀರಾ. ಒಬ್ಬರು ಸೇಫ್ ಆದರೂ ಅದು ನಂಗೆ ಪುಣ್ಯನೇ, ಒಬ್ಬರಾದರೂ ಪುಣ್ಯನೇ. ಭಗವಂತ ಹೇಳಿರೋದು ಜೀವನದಲ್ಲಿ ಒಬ್ರಿಗೆ ಒಳ್ಳೇದು ಮಾಡಿದರೆ ಸಾಕಂತೆ ಪರಿಪೂರ್ಣತೆಯಿಂದ, ಸಿಕ್ಕಾಪಟ್ಟೆ ಪುಣ್ಯ ಅಂತೆ. ಇನ್ನು 100 ಜನ ಸೇವಾದರೆ, 1000 ಜನ ಸೇವಾದರೆ, ಲಕ್ಷಾಂತರ ಜನ ಸೇವಾದರೆ ನನಗೆ ಪುಣ್ಯ ಇರಲಿ ಬಿಟ್ಟಾಕಿ, ನಿಮ್ಮ ಜೀವನ ಎಷ್ಟು ಚೆನ್ನಾಗಾಗತ್ತೆ, ಸೇಫ್ ಆಗ್ತೀರಾ. ಯಾಕೆಂದರೆ ಗೈಡೆನ್ಸ್ ಅಂತಕ್ಕಂಥದ್ದು ಬ್ಯಾಡ್ ಕೊಟ್ಟರೆ ಸಮಸ್ಯೆಗಳು ಜಾಸ್ತಿ. ಈ ಮೂರು ರಾಶಿಯವರಿಗೆ ಯೋಗ್ಯತೆಯೇ ಇಲ್ಲ, ಯೋಗನೇ ಇಲ್ಲ ಅಂತ ಹೇಳ್ತಾರೆ ವರ್ಷದಲ್ಲಿ. ನಿಮ್ಮ ನಿಮ್ಮ ಜಾತಕದಲ್ಲಿ ದಶಾಭುಕ್ತಿ ಹೆಂಗಿದೆ ಹಂಗೋಗುತ್ತೆ. ಈಗ ಬೆಸ್ಟ್ ಎಕ್ಸಾಂಪಲ್ ಹೇಳ್ತೀನಿ, ಯಾರಿಗೆ ಹಣೆ ಬರ ಕೆಟ್ಟಿರುತ್ತೆ ರಾಶಿ ಭವಿಷ್ಯ ನೋಡ್ತೀರಾ, ಸಿಂಪಲಾಗಿ ಹೇಳ್ತೀನಿ ಕೇಳ್ಕೊಳ್ಳಿ. ನಿಮ್ಮ ದಶಾಭುಕ್ತಿಗಳು ಡೌನ್ ಇರುತ್ತೆ. 6 8 12, 5 8 12, 3 8 12, 7 8 12 ಈ ಕಾಂಬಿನೇಷನ್ಸ್ ಇದ್ದವರೇ ರಾಶಿ ಭವಿಷ್ಯ ನೋಡೋದು. ನಿಮ್ಗೆ ಆಲ್ರೆಡಿ ಬ್ಯಾಡ್ ಟೈಮ್ ಇರುತ್ತೆ. ಅವ್ರು ಯಾರೋ ರಾಶಿ ಭವಿಷ್ಯದವರು ಬ್ಯಾಡ್ ಟೈಮ್ ಅಂತ ಹೇಳಿದ್ರು ಈ ವರ್ಷ ಅಂದ್ಕೊಳ್ಳಿ, ನೀವು ಈ ವರ್ಷ ನೋಡ್ಕೊಂಡು ಹೋಗ್ತೀರಾ, ಅಲ್ಲಿ ಯಾವುದೋ ಗುರುಜಿ ಹೇಳಿದರು ನನಗೆ ಬ್ಯಾಡ್ ಟೈಮ್ ಅಂತ, ಏನು ಗುರು ಎಲ್ಲ ಕಳ್ಕೊತಾ ಇದ್ದೀನಿ ಬಿಸ್ನೆಸ್ಸಲ್ಲಿ. ನಿಮ್ಮ ಜಾತಕದಲ್ಲಿರೋದೇ ನಡೀತಾ ಇದೆ, ಅಲ್ಲಿ ನೋಡೋದ್ರಿಂದ ಏನು ನಡೀತಾ ಇಲ್ಲ. ಆದರೆ ನೀವು ಕನೆಕ್ಟ್ ಮಾಡ್ಕೊಂಡಿರ್ತಕ್ಕಂಥದ್ದು. ನೆಕ್ಸ್ಟ್ ಅವ್ನು ಒಳ್ಳೇದು ಹೇಳ್ತಾನೆ, ಒಳ್ಳೇದಾಗಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ನಿಮ್ಮ ದಶಾಭುಕ್ತಿ ಎಸ್ ಅನ್ಬೇಕಲ್ಲಿ. ನಿಮ್ಮ ದಶಾಭುಕ್ತಿ ಕೆಟ್ಟದಾಗೆ ಇದ್ದರೆ ಈ ರಾಶಿಯವ್ರಿಗೆ ಒಳ್ಳೇದಾಗ್ಬಿಡುತ್ತೆ, ಕೋಟ್ಯಾಧಿಪತಿಗಳಾಗ್ಬಿಡ್ತಾರೆ ಅಂದರೆ ಎಲ್ಲಿಂದ ಬರುತ್ತೆ ದುಡ್ಡು? ಚಾನ್ಸೇ ಇಲ್ಲ. ಇವತ್ತು ರಾಶಿ ಭವಿಷ್ಯ ನೋಡೋಕ್ಕೆ ಆ ಹೇಳೋರಿಗೆ ನೋಡೋರಿಗೆ ಲಕ್ಷಾಂತರ ವ್ಯೂಸು, ಲಕ್ಷಾಂತರ ವ್ಯೂಸು. ಯಾಕೆಂದರೆ ಕೆಟ್ಟದ್ದು ಹರಡ್ಬಿಡುತ್ತೆ ಟಕ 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 ಅಂತ. ಹಾಳಾಗೋದು ಯಾರು? ಜನಗಳು. ಅವನು ಬಿಡಿ, ರಾಶಿ ಭವಿಷ್ಯ ಹೇಳೋನು ಸುಳ್ಳು ಹೇಳ್ಕೊಂಡು ಅವನು ಒಂದಿನ ಗೋವಿಂದನೇ, ಅದು ಭಗವಂತನ ಇಚ್ಛೆ, ಭಗವಂತನೇ ಸೃಷ್ಟಿ ಮಾಡಿರ್ತಕ್ಕಂಥದ್ದು. ಕೆಟ್ಟವ್ರು ಏನಕ್ಕೆ ಬೇಕು ಅಂದರೆ ಯಾರ ಕರ್ಮಫಲ ಕೆಟ್ಟಿರುತ್ತೆ ಅವ್ರು ಅನುಭವಿಸ್ಬೇಕು ಅಂತ ಏನೋ ಒಂದು ಕಡೆ ಇರುತ್ತೆ, ಇಲ್ಲಾಂದರೆ ಬುದ್ಧಿ ಕಲಿಬೇಕು ಅಂತ ಇರುತ್ತೆ, ಒಳ್ಳೆಯವರು ಕೂಡ ಬುದ್ಧಿ ಕಲಿಬೇಕು ಅಂತ ಇರುತ್ತೆ. ಅದಕ್ಕೆ ಭಗವಂತ ಇಟ್ಟಿದ್ದಾನೆ, ಓಕೆ. ಬಟ್ ಎಲ್ಲ ಅದನ್ನೇ ಜೀವನ ಮಾಡ್ಕೊಂಡಿದ್ದಾರಲ್ಲ. ಡೈಲಿ ಭವಿಷ್ಯ ಬೆಳಗ್ಗೆ ಎದ್ದಿದ ತಕ್ಷಣ TV ಹಾಕೊಳ್ಳೋದು, ಅಲ್ಲಿ ಏನಿದೆ ಹಂಗೆ ಫಾಲೋ ಮಾಡೋದು.
ಯೂನಿವರ್ಸ್ ಅಂತ ಹೇಳ್ತೀವಿ. ಅವ್ರೇನಾದರೂ ನೆಗೆಟಿವ್ ಹೇಳಿದಾಗ ಓ ನಂಗೆ ನೆಗೆಟಿವ್ ಆಗುತ್ತಂತೆ ನೀವು ಫಿಕ್ಸ್ ಮಾಡ್ಕೊಂಡಾಗ ನೆಗೆಟಿವ್ ಕೊಡ್ತಾನೆ ದೇವರು. ಅವರು ಪಾಸಿಟಿವ್ ಹೇಳಿದಾಗ ಪಾಸಿಟಿವ್ ಆಗುತ್ತೆ ಅಂತ ನಂಬ್ತೀರಾ, ಅದನ್ನೆಲ್ಲ ಕೊಟ್ಬಿಡಲ್ಲ ದೇವರು. ಎಕ್ಸಾಂಪಲ್, ರಾಶಿ ಭವಿಷ್ಯ ಹೇಳೋರು ನೀವು ಬೆನ್ಸ್ ಕಾರ್ ತಗೋತೀರಾ ಅಂತ ಹೇಳಿದ್ರು ಅಂದ್ಕೊಳ್ಳಿ, ನಿನ್ನೆ ಕೆಟ್ಟದಾಯ್ತು ಅವ್ರು ಹೇಳ್ದಂಗೆ ಇವತ್ತು ಬೆನ್ಸ್ ಕಾರ್ ತಗೋತೀನಿ ಅಂತ ಹೇಳೋರೆ, ಹಂಗೆ ಹಾಕೊಂಬಿಡಿ, ಹಂಗೆ ಯೂನಿವರ್ಸ್ ಎಲ್ಲ ಪಾಸ್ ಕೊಡಲ್ಲ ದೇವರು. ನಿಮ್ಮ ಕರ್ಮದಲ್ಲಿ ಬರೆದಿರಬೇಕು. ನೀನು ಬೆನ್ಸ್ ಕಾರ್ ತೊಗೋಬೇಕಾ, ಶಿಫ್ಟ್ ಕಾರ್ ತೊಗೋಬೇಕಾ, ಸಣ್ಣದ ಕಾರ್ ತೊಗೋಬೇಕಾ, ಇಲ್ಲ ಸಣ್ಣ ಬೈಕ್ ತೊಗೋಬೇಕಾ, ಸೆಕೆಂಡ್ ಹ್ಯಾಂಡ್ಲ್ ತೊಗೋಬೇಕಾ, ನಿಮ್ಮ ಕರ್ಮದ ಆಧಾರಿತ ಕೊಡ್ತಕ್ಕಂಥದ್ದು ಭಗವಂತ. ಸೊ ಒಳ್ಳೆಯದು ಕೆಟ್ಟದ್ದು ಅಂತಕ್ಕಂಥದ್ದು ನಮ್ಮ ಮನಸ್ಸಿನ ಮೇಲೆ ಡಿಪೆಂಡ್ ಆಗುತ್ತೆ. ರಾಶಿ ಭವಿಷ್ಯ ಅಂತಕ್ಕಂಥದ್ದು ಫೇಕ್ ಭವಿಷ್ಯ ಆಗಿರೋದ್ರಿಂದ ನೋಡೋಕೆ ಹೋಗೋರು ಹೋಗಿ, ನಿಮ್ಮ ಹಣೆ ಬರಗಳು ಕೆಟ್ಟ ಹಣೆ ಬರಗಳು ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಎಪಿಸೋಡ್ ನೋಡಿ ಅಂತ ನಾನು ಹೇಳ್ತಾ ಇಲ್ಲ ಇಲ್ಲಿ. ಒಳ್ಳೆಯದನ್ನು ತಿಳ್ಕೊಳ್ಳಿ, ನೋಡ್ಕೊಳ್ಳಿ, ಕೆಟ್ಟದ್ರಿಂದ ತಪ್ಪಿಸ್ಕೊಳ್ಳಿ. ಈ ರಾಶಿಯವ್ರಿಗೆ ಈ ಫಲ ಅಂತ ಬರುತ್ತಾ? ವರ್ಷ ಭವಿಷ್ಯ ಅನ್ನೋದು ರಾಶಿ ಫಲ ಆಗಲಿ ಲಗ್ನ ಫಲ ಆಗಲಿ ಇಲ್ಲ, ಅಂದರೆ ನ್ಯೂಮರಾಲಜಿಕಲ್ ಫಲ ಬರುತ್ತೆ. ಯಾವ್ಯಾವ ಡೇಟಲ್ಲಿ ಹುಟ್ಟೋರಿಗೆ ಒಂದು 20% 30% ವರ್ಷ ಭವಿಷ್ಯ ಅಂತ ಬರುತ್ತೆ ಹೊರತು ಈ ರಾಶಿಯವ್ರಿಗೆ ಈ ವರ್ಷ ಹಿಂಗಿರುತ್ತೆ ಸಾಧ್ಯನೇ ಇಲ್ಲ. ಈ ಲಗ್ನದವ್ರಿಗೆ ಹಿಂಗೆ ಬರುತ್ತೆ ಅದು ಸಾಧ್ಯ ಇಲ್ಲ. ಯುಗಾದಿ ವರ್ಷ ಭವಿಷ್ಯ ಅಂತ ಬರುತ್ತೆ, ಅದು ವರ್ಷ ಭವಿಷ್ಯ, ಅದು ರಾಶಿಗೆ ಬರಲ್ಲ, ಲಗ್ನಕ್ಕೆ. ಯಾರ್ಯಾರ ರಾಶಿಗೆ ಇನ್ನೂ ಬಿಟ್ಟಿಲ್ಲ, ನಿಮ್ಮ ಜಾತಕ ಅಷ್ಟು ಕೆಟ್ಟದಾಗಿದೆ ಅಂತ ಅರ್ಥ. ಬರೆದಿಟ್ಕೊಂಬಿಡಿ ಬೇಕಾದ್ರೆ ಇದನ್ನು. ಯಾಕೆಂದರೆ ನಿಮ್ಗೆ ಎಲ್ಲೋ 6 8 12 ನಡೀತಾ ಇರುತ್ತೆ, ಅದಕ್ಕೆ ನೋಡೋದು ನೀವು. ಹಾಳಾಗಬೇಕು ಅಂತ ಬರೆದಿಟ್ಟಾಗ ಯಾರೇನು ತಪ್ಸೋಕ್ಕಾಗತ್ತೆ ಅಲ್ವಾ? ಸೊ ಅದರಲ್ಲಿ ಒಳ್ಳೆ ಜೀವಗಳು ನೋಡ್ತಾ ಇರ್ತವೆ, ಗೊತ್ತಿಲ್ಲದೆ ಇವರು ರಾಶಿ ಭವಿಷ್ಯ ಹೇಳ್ತವ್ರೆ, ನಾನೇನೋ ತುಂಬ ಕಷ್ಟದಲ್ಲಿದ್ದೀನಿ ಇವತ್ತು, ಬಟ್ ಹೇಳೋದೇನೋ ನಿಜ ಏನೋ ಅಂತ ಎಷ್ಟೋ ಮುಗ್ಧರು ನೋಡ್ತಾ ಇರ್ತೀರ. ಅಂಥವ್ರು ಬಚಾವಾಗಲಿ ಅಂತ ಒಂದು ಅವೇರ್ನೆಸ್ ವಿಡಿಯೋ ಮಾಡ್ತಾಯಿದ್ದೀನಿ, ಕೊಡ್ತಾಯಿದ್ದೀನಿ, ತಿತ್ಕೊಳ್ಳಿ, ಬಚಾವಾಗಿ. ಇಲ್ಲ ನಾನು ಅದನ್ನೇ ನೋಡ್ಕೊಂಡು ಕೂತ್ಕೋತೀನಿ ಅಂದರೆ ನಿಮ್ಮ ನಿಮ್ಮ ಹಣೆ ಬರಗಳು. ನನ್ನ ಪ್ರಕಾರ ರಾಶಿ ಭವಿಷ್ಯ ನೋಡೋರು ಅತಿ ಮೂರ್ಖರಲ್ಲಿ ಮೂರ್ಖರು ಅವರು. ಯಾಕೆಂದರೆ ಅವ್ರು ನಿಜನ ಸುಳ್ಳ ತಿಳ್ಕೊಳ್ಳೋದೇ ಇಲ್ಲ, ಸುಮ್ಮನೆ ನೋಡೋದು ಸಾಧ್ಯನೇ ಇಲ್ಲ. ಇವನು ಕೋಟ್ಯಾಧಿಪತಿ ಆಗ್ಬಿಡ್ತಾರೆ. ಆಮೇಲೆ ಗುರುಬಲ ಅಂತ ಒಂದು ಹೇಳ್ತಾರೆ. ಈ ವರ್ಷದಲ್ಲಿ ಇವರಿಗೆ ಗುರುಬಲನೇ ಇಲ್ಲ, ಮದುವೆನೇ ಆಗಲ್ವಂತೆ. ಗುರುಬಲ ಇಲ್ದೇ ಎಷ್ಟು ಜನ ಮದುವೆ ಆಗಿದ್ದಾರೆ ಚೆಕ್ ಮಾಡ್ಕೊಳ್ಳಿ, ಚೆಕ್ ಮಾಡ್ಕೊಳ್ಳಿ ಸ್ವಾಮಿ, ಚೆಕ್ ಮಾಡ್ಕೊಳ್ಳಿ. ಗುರುಬಲ ಇದ್ದಾಗ ಮದುವೆ ಆಗಿ ಡಿವೋರ್ಸ್ ಎಷ್ಟಾಗಿದೆ ಚೆಕ್ ಮಾಡ್ಕೊಳ್ಳಿ. ಇನ್ನೊಂದು ಕಾನ್ಸೆಪ್ಟ್ ಏನು ಗೊತ್ತಾ, ಗಣಕೂಟ ನೋಡ್ತಾರೆ ಜನ ಇವತ್ತು. ಆ ರಾಶಿ ಭವಿಷ್ಯ ಹೇಳೋರೆಲ್ಲ ಇಷ್ಟು ಬಂದರೆ ಇಷ್ಟು ಬಂದರೆ ಇಷ್ಟು ಗುಡ್ ಅಷ್ಟು ಗುಡ್ ಅಂತ ಹೇಳ್ತಾರೆ. ಕೋರ್ಟಲ್ಲಿ ಯಾಕ್ರಿ ಕ್ಯೂ ನಿಂತಿದ್ದಾರೆ ಡಿವೋರ್ಸ್ ತೊಗೊಳಕ್ಕೆ? ಮತ್ತೆ ರಾಶಿ ಅಷ್ಟೊಂದು ಗಣಕೂಟ ಚೆನ್ನಾಗಿದ್ದಿದ್ರೆ ಹೆಸರು ಬಲ, ಇನ್ನೊಂದು ಕೆಟ್ಟ ರೋಗ ಅದು ಹೆಸರು ಬಲ ಅಂತೆ. ಹೆಸರು ಕರಿಯೋಕ್ಕಷ್ಟೇ ಭಗವಂತ ಕೊಟ್ಟಿರೋದು, ಅದೇನು ಬಲದಿಂದ ಚೆನ್ನಾಗಾಗ್ಬಿಡ್ತಾರ? ಹಿಂದಿನ ಕಾಲದಲ್ಲಿ ಹೀಗೋ ಕಡಿಮೆ ಇತ್ತು, ಸ್ವಲ್ಪ ನಡೆದು ಬಿಡೋದು, ಇವೆಲ್ಲ ನೋಡ್ತಾಯಿದ್ರು, ಅದಕ್ಕೆ ಅವೆಲ್ಲ ಮ್ಯಾಟ್ರ್ ಆಗ್ತಿರ್ಲಿಲ್ಲ. ಈ ಕಾಲದಲ್ಲಿ ಇಲ್ಲವೇ, ಏಯ್ ಅಂದರೆ ಸಾಕು ಡಿವೋರ್ಸೆ, ಅಯ್ಯ ಅಂದರೆ ಸಾಕು ಡಿವೋರ್ಸು ಮ್ಯಾರಿಡ್ ಲೈಫಲ್ಲಿ.
ಅಷ್ಟು ಕಲಿಯುಗ ಕೆಟ್ಟದಾಗಿದೆ. ಇಂಥ ಕಾಲದಲ್ಲಿ ಹೋಗ್ಬಿಟ್ಟು ನಾವು ಗಣಕೂಟ ನೋಡಿ ಮ್ಯಾಚ್ ಮಾಡ್ತೀವಿ ಅಂದರೆ ಸಾಧ್ಯನೇ ಇಲ್ಲ. ದಶಾಭುಕ್ತಿ ಚೆನ್ನಾಗಿರಬೇಕು, ಮ್ಯಾರಿಡ್ ಲೈಫ್ ಮದುವೆ ಆಗಬೇಕಂದ್ರೂ, ಮದುವೆ ಜೀವನ ಚೆನ್ನಾಗಿರಬೇಕು ಅಂದರೂ ದಶಾಭುಕ್ತಿ ಚೆನ್ನಾಗಿರಬೇಕು. ಚೆನ್ನಾಗಿಲ್ವಾ ನೀವು ಗಣಕೂಟ ಎಷ್ಟು ಬಂದರೂ ವೇಸ್ಟೇ, ಗುರುಬಲ ಬಂದರೂ ವೇಸ್ಟೇ. ಫಸ್ಟ್ ಆಫ್ ಆಲ್ ಗುರುಬಲ ಕೊಟ್ಟಿರೋದು ಒಂದು ದಿನ ಮುಹೂರ್ತಕ್ಕೆ, ಅವತ್ತಿನ ದಿನ ಗಲಾಟೆ ಆಗದೇ ಊಟ ರುಚಿ ರುಚಿಯಾಗಿ ಬಂದವರೆಲ್ಲ ಆಶೀರ್ವಾದ ಮಾಡಿ ಹೋಗಲಿ ಅಂತ ಗುರುಬಲನ ಭಗವಂತ ಒಂದು ದಿನಕ್ಕೆ ಕೊಟ್ಟರೆ, ಗುರುಬಲ ಇದ್ರೇ ಮದುವೆ, ಗುರುಬಲ ಇಲ್ಲದೇ ಇದ್ದರೆ ಮದುವೆನೇ ಇಲ್ಲ ಅಂತ ಇವತ್ತು ಹಬ್ಬಿಸ್ಬಿಟ್ಟಿದ್ದಾರೆ. ಇದನ್ನು ಎಷ್ಟೋ ಜನ ನಂಬ್ಕೊಂಡವರು ಗುರುಬಲ ಬಂದ್ಬಿಟ್ಟಿದೆ ನನ್ನ ಮಗಳಿಗೆ ಮಗನಿಗೆ ಮದುವೆಗೆ ಹುಡುಕ್ತಾ ಇದ್ದೀವಿ, ಸೆಟ್ಟೇ ಆಯ್ತಾ ಇಲ್ಲ. ಗುರುಬಲ ಬಂದಮೇಲೆ ಸೆಟ್ ಆಗಬೇಕು ಬೇಡವ, ಮತ್ತು ಯಾಕಾಗಲ್ಲ? ಇದು ನಿಮ್ಮ ಮನಸ್ಸೊಳಗಡೆ ಹಾಕ್ಕೊಳ್ಳಲ್ಲ, ಸುಮ್ಮನೆ ಬೇಜಾರು ಮಾಡ್ಕೊಳ್ಳೋದು, ಗುರುಬಲ ಇದ್ರೂ ಆಯ್ತಾ ಇಲ್ಲ, ಗುರುಬಲ ಇದ್ರೂ ಆಯ್ತಾ ಇಲ್ಲ ಅಂತ. ಹಂಗಾರೆ ಗುರುಬಲ ಇಲ್ಲದಿದ್ರೆ ಸುಮ್ಮ ಕೂತ್ಕೊಬಿಡ್ಬೇಕು. ಅವ್ರಿಗೆ ಮದುವೆ ಯೋಗ ಸೂಪರಾಗಿ ಬಂದಿರುತ್ತೆ. ಒಳ್ಳೆ ಈಗ ಮಗಳಿಗೆ ಸಂಬಂಧ ನೋಡ್ತಾ ಇರ್ತೀರ, ಗುರುಬಲ ಬಂದಿರಲ್ಲ, ಒಳ್ಳೆ ಒಳ್ಳೆ ಹುಡುಗ, ಒಳ್ಳೆ ಜಾತಕ, ಒಳ್ಳೆ ಬ್ಯಾಕ್ಗ್ರೌಂಡು, ಒಳ್ಳೆ ಕೆಲಸದಲ್ಲಿರೋ ಹುಡುಗ ಬರುತ್ತೆ, ಬಿಟ್ಬಿಡ್ತೀರಾ? ಬಿಡೋದಿಲ್ಲ. ಅಯ್ಯ ಗುರುಬಲ ಇಲ್ದಿದ್ರೇನು ಟ್ರೈ ಮಾಡೋಣ, ಒಳ್ಳೇದಿದ್ದಾಗ ಹೋಗೇ ಹೋಗ್ತಾರೆ ಅಲ್ವಾ? ಸೊ ಗುರುಬಲ ಅಂತ ಕಾನ್ಸೆಪ್ಟ್ ಮದುವೆಗಿಲ್ಲ, ರಾಶಿ ಭವಿಷ್ಯ ಅಂತಕ್ಕಂಥದ್ದು ಇಲ್ಲ. ರಾಶಿ ಭವಿಷ್ಯದಿಂದ ಇವ್ರ ಮದುವೆನೇ ಆಗಲ್ಲ, ಇವ್ರಿಗೆ ಏಳಿಗೆನೇ ಆಗಲ್ಲ, ಶುದ್ಧ ಸುಳ್ಳು. ಎಷ್ಟೋ ಜನ ಕನ್ಸಲ್ಟೇಷನ್ ಬಂದಾಗ ಹೇಳಿದ್ದಾರೆ, ಈ ರಾಶಿ ಭವಿಷ್ಯ ಹೇಳೋರು ಕನ್ಸಲ್ಟೇಷನ್ ಹೋದಾಗ ಎಷ್ಟೋ ಜನ ಜೀವನ ಹಾಳು ಮಾಡ್ಕೊಂಡಿದ್ದಾರೆ, ಪಕ್ಕ ಹಾಳು ಮಾಡ್ಕೊಂಡಿದ್ದಾರೆ, ಡೌಟೇ ಇಲ್ಲ. ಇವತ್ತು ರಾಶಿ ಭವಿಷ್ಯ ಅಷ್ಟೊಂದು ಹೇಳ್ತಾರಲ್ಲ, ಕರೆದ್ಬಿಟ್ಟು ಮಾತಾಡ್ಸ್ಬಿಡ್ಲಿ ನಾನು ನೋಡೋಣ. ನೀವು ಲಗ್ನ ಭವಿಷ್ಯ ಹೇಳ್ತೀರಾ, ನಿಮ್ಮದು ಸುಳ್ಳು, ನಾವು ರಾಶಿ ಭವಿಷ್ಯ ಹೇಳ್ತೀವಿ, ನಮ್ಮದೇ ಸತ್ಯ, ಮಾತಾಡಿಸ್ಲಿ ನೋಡೋಣ. ಇದೆಯಾ ಕಾನ್ಫಿಡೆನ್ಸ್? ಇದೆಯಾ will power? ಇದೆಯಾ? ತಾಕತ್ ಬಗ್ಗೆ ಮಾತಾಡೋದು ಬೇಡ, ಸತ್ಯದ ಬಗ್ಗೆ ಮಾತಾಡೋಣ. ಕರೆಕ್ಟ್? ಸತ್ಯ ಮಾತ್ರ ಉಳಿಯೋದು. ಯಾವ ವ್ಯಕ್ತಿ ಸತ್ಯ ಹೇಳ್ತಾನೆ ಯಾರು ಏನು ಮಾಡೋಕ್ಕಾಗಲ್ಲ. That is secret. ಸುಳ್ಳು ಹೇಳ್ತಾನೆ ಅವನಿಗೆ ಭಯ ಜಾಸ್ತಿ, ಎಲ್ಲಿ ಸಿಗಾಕೊಬಿಡ್ತೀನೋ ಅಂತ. ಅವ್ನು ಮೇಂಟೈನ್ ಮಾಡೋಕ್ಕೆ ಹೋಗ್ಬೋದು ಸುಳ್ಳು ಹೇಳೋನು, ಒಂದಲ್ಲ ಒಂದಿನ ಅವನಿಗೂ ಗೊತ್ತು, ನಾನು ಮೇಂಟೈನ್ ಜಾಸ್ತಿ ಮಾಡೋಕ್ಕೋದ್ರೆ ಬಿದ್ದು ಕೆರೆ ಹಿಡ್ದು ಹೋಗ್ತೀನಿ ಅಂತ. ಸೊ ಸ್ವಲ್ಪ ಜನಗಳು ಈ ಜನ್ರೇಷನ್ ತಕ್ಕಂತೆ ಸ್ವಲ್ಪ ಚೇಂಜ್ ಆಗಬೇಕು. ನೀವು ಆಗದೇ ಇದ್ದರೂ ನಾವೇನೂ ಮಾಡೋಕ್ಕಾಗಲ್ಲ. ನಿಮ್ಮ ಹಣೆ ಬರದಲ್ಲಿ ಕೆಟ್ಟೋಗಬೇಕು ನೀವು ಅಂತ ಬರೆದಿಟ್ಟರೆ, ಹಾಳಾಗಬೇಕು ಅಂತ ಬರೆದಿಟ್ಟರೆ ಯಾರೇನು ಮಾಡೋಕ್ಕಾಗತ್ತೆ? ನಾವೇನು ಮಾಡೋಕ್ಕಾಗಲ್ಲ. ನಾನು ಎಷ್ಟೋ ಜನ ನನಗೆ ಇದು 7ನೇ ವರ್ಷ, ಇದು 7ನೇ ವರ್ಷ ಜ್ಯೋತಿಷ್ಯದ ಫೀಲ್ಡಲ್ಲಿ ಪ್ರತಿ ದಿನವೂ ಕೂಡ ಸತ್ಯ ಹೇಳ್ಕೊಂಡೇ ಬಂದಿದ್ದೀನಿ. ರಾಶಿ ಭವಿಷ್ಯ ಅಂತ ನಾನು ಯಾರಿಗೂ ಹೇಳಿಲ್ಲ, ಕನ್ಸಲ್ಟೇಷನ್ ತೊಗೊಂಡಿಲ್ಲ. ಕರೆಕ್ಟ್? ಆದರೆ ಇವತ್ತು ಜನ ನೋಡೋದು ರಾಶಿ ಭವಿಷ್ಯನ, ಲಕ್ಷಾಂತರ ವ್ಯೂಸ್ ಆಗೋದು ರಾಶಿ ಭವಿಷ್ಯನ.
ಅದೇ ಸಮಸ್ಯೆ ಇಲ್ಲಿ. ಒಳ್ಳೆಯದನ್ನು ಹೇಳಿದರೆ ನೋಡಲ್ಲ, ಕೆಟ್ಟದ್ದನ್ನಷ್ಟು ರುಚಿಯಿಂದ ನೋಡ್ತೀರಾ. ಹಾಳಾಗೋದ್ಮೇಲೆ ಅಯ್ಯೋ ಅವನ ಹತ್ರ ಹಂಗೋದೆ, ಇವನ ರಾಶಿ ಭವಿಷ್ಯ ಎಲ್ಲನೂ ಬೈಯೋದು, ಶಾಸ್ತ್ರನೂ ಬೈದ್ಬಿಡೋದು. ರಾಶಿ ಭವಿಷ್ಯ ನೋಡ್ತೀರಾ, ಲಾಸ್ಟಲ್ಲಿ ಏನು ಮಾಡ್ತೀರಾ? ಶಾಸ್ತ್ರ ಬೈದು ಅವಮಾನ ಮಾಡ್ತೀರಾ ಶಾಸ್ತ್ರಕ್ಕೆ. ಅದೇ ಒಳ್ಳೆಯವ್ರದ್ದು ಎಪಿಸೋಡ್ ಫಾಲೋ ಮಾಡಿಸಿ. ಒಳ್ಳೆಯ ಅಸ್ಟ್ರಾಲಜರ್ಸ್ ಅಂತ ಇದ್ದೇ ಇದ್ದಾರೆ ಭಾರತದಲ್ಲಿ, ಅವ್ರನ್ನ ಫಾಲೋ ಮಾಡಿ, ಅವ್ರ ಹತ್ರ ಕೇಳಿ ಜೀವನ ಒಳ್ಳೇದು ಮಾಡ್ಕೊಳ್ಳಿ. ಜ್ಯೋತಿಷನ ಎಷ್ಟೋ ಜನ ಅಂದ್ಕೊಂಡಿದ್ದಾರೆ ಬೇಕಾಬಿಟ್ಟಿ ಕೇಳೋದು, ಬೇಕಾಬಿಟ್ಟಿ, ಆ ವ್ಯಾಲ್ಯೂನೇ ಇಲ್ಲ. ಒಬ್ಬರು ಜ್ಯೋತಿಷ್ಯ ಹತ್ರ ನೀವು ಕೇಳೋಕೆ ಹೋಗ್ತೀರಾ ಅಂದರೆ ರೆಸ್ಪೆಕ್ಟ್ ಚೆನ್ನಾಗಿರಬೇಕು. ಕೊಡಿ ಅಂತ ಎಲ್ಲಿ ಹೇಳ್ತಾ ಇಲ್ಲ ನಾನು, ಫಲದ ಬಗ್ಗೆ ಮಾತಾಡ್ತಾ ಇದ್ದೀನಿ. ನೀವು ರೆಸ್ಪೆಕ್ಟ್ ಇಟ್ಟು ಕರೆಕ್ಟಾಗಿ ಫೀಸ್ ಕೊಟ್ಟು ಕೇಳಿದರೆ ಕಲಿಯುಗದಲ್ಲಿ ತುಂಬ ಒಳ್ಳೆಯದಾಗುತ್ತೆ, ನೋ ಡೌಟ್. ಚೌಕಾಸಿ ಮಾಡೋದು, ಫ್ರೀ ಕೇಳೋದು, ದುಡ್ಡು ಬಿಸಾಕಿದ್ದೀನಿ ಅಂತ ಕೇಳೋಕೆ ಹೋಗೋದು ಮಾಡಿದ್ರೋ ಕರ್ಮ ಸೆರ್ರಾಗಿ ಒದಿಯುತ್ತೆ. ಹಾಕ್ಕೊಂಡು ಟೈಮ್ ಬಂದಾಗ ಒದಿಯುತ್ತೆ, ನಾಳಿಕೆ ಕೆಟ್ಟದ್ದಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಸರಿಯಾಗಿ ಒಂದು ಟೈಮಲ್ಲಿ ಒದಿಯುತ್ತೆ, ಒದಿಸ್ಕೊತೀರ, ಅದು ಗ್ಯಾರಂಟಿ. ಈ ಕರ್ಮ ಫಲ ಎಲ್ಲ ನಿಜನಾ ಸರ್? ಸಾವಿದೆಯಲ್ಲ ಮತ್ತೆ, ಆತ್ಮ ಭಗವಂತ ಟಕ್ ಅಂತ ಹೇಳಿತಾನೆ ಮೇಕೆ, ಇದು ಅರಿವಿಲ್ವಾ ಯಾರಿಗೂ? ಆತ್ಮ ಭಗವಂತನ ಇಚ್ಛೆ ಪ್ರಕಾರ ಹೋಗುತ್ತೆ ಅಂತ ಅದು ಅರಿವಿದೆ. ಸಾವಿರೋದ್ರಿಂದನೇ ಇವತ್ತು ಎದುರೋದೆಲ್ಲ ಕೆಟ್ಟದ್ದು ಮಾಡ್ಕೊಳ್ಳೋಕ್ಕೆ. ಬೇಜಾನ್ ಕೆಟ್ಟದ್ದು ಮಾಡ್ಬಿಡೋದಿಲ್ಲ ಅಂದರೆ. ಆಯಸ್ ಬಗ್ಗೆ ಮಾತಾಡ್ತಾರೆ, ಆಯಸ್ ಬಗ್ಗೆ ಗೊತ್ತಿದ್ದರೆ ಕೆಟ್ಟವರು ಬೇಜಾನ್ ಮೆರೆದಾಡೋರಂತೆ. ಮಹಾಭಾರತದಲ್ಲಿದೆ ಇದು. 100 ವರ್ಷ ಬದುಕ್ತೀನಿ ಅಂತ ಕನ್ಫರ್ಮ್ ಇಲ್ಲ ಇವತ್ತು, ಕರೆಕ್ಟ್ ಅಲ್ವಾ? 20 ವರ್ಷಕ್ಕೆ ಸಾಯ್ಬೋದು, 50 ವರ್ಷಕ್ಕೆ ಉಡ್ತಾಗಲೇ. 100 ವರ್ಷ ಕನ್ಫರ್ಮ್ ಅಂತ ಏನಾರು ಗೊತ್ತಾಗ್ಬಿಟ್ಟಿದ್ರೆ ಕೆಟ್ಟದ್ದು ಮಾಡಿ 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 ಬದುಕ್ಬಿಡೋರಂತೆ ಶಾಸ್ತ್ರದಲ್ಲೇ. ಅದಕ್ಕೆ ಭಗವಂತ ಲಿಂಕ್ನೇ ಬಿಟ್ಕೊಟ್ಟಿಲ್ಲ ಅಲ್ವಾ? ಸೊ ನಮ್ಮ ಜೀವನದಲ್ಲಿ ಒಳ್ಳೇದಾಗಬೇಕು ಅಂದರೆ ಒಳ್ಳೇದನ್ನು ಫಾಲೋ ಮಾಡಬೇಕು, ರಾಶಿ ಭವಿಷ್ಯ ಅಲ್ಲ. ಒಳ್ಳೇದನ್ನು ಹೇಳ್ಬೇಕು, ಹೇಳಿದ್ದೀವಿ, ಕೇಳಲಿಲ್ಲ ಅಂದರೆ ಏನು ಮಾಡೋಕ್ಕಾಗತ್ತೆ? ಹಣೆ ಬರ. ಓಕೆ, ಸೊ ಇದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಆದಷ್ಟು ಸೇಫಾಗಿ ನನ್ನ ಕೆಲಸ ಹೇಳೋದಷ್ಟೇ, ಅದನ್ನು ಅಳವಡಿಸ್ಕೊಳ್ಳೋದು ನಿಮ್ಮ ಕೆಲಸ. ಅಳವಡಿಸ್ಕೊಂಡಿಲ್ವ ನಿಮ್ಮ ಫಲ, ನಿಮಗೆ ಫಲ ದೇವ್ರು ನೋಡ್ಬಿಟ್ಟು ಕೊಡ್ತಾನೆ. ಓಕೆ, ಇಷ್ಟನ್ನು ಹೇಳ್ಬೇಕಿತ್ತು ಹೇಳಿದ್ದೀನಿ, ನಿಮ್ಮ ಇಷ್ಟ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.